ಕುಮಟಾ ತಾಲೂಕಿನ ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂವತ್ತರಲ್ಲಿ ವಾಸಿಸುವ ಜನರಿಗೆ ಮೂಲ ಸೌಕರ್ಯ ಒದಗಿಸಿಕೊಡುವಂತೆ ಅಲ್ಲಿನ ಜನರು ಜಿಲ್ಲಾ ಪಂಚಾಯತ್ ಸಿಇಒ ಅವರನ್ನ ಆಗ್ರಹಿಸಿದ್ದಾರೆ. ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಲಿಶಾ ಜಿ ಯಲಕ್ಪಾಲ್ಟಿ ಅವರ ನೇತೃತ್ವದಲ್ಲಿ ಅಲ್ಲಿನ ಗ್ರಾಮಸ್ಥರು ಜಿಲ್ಲಾ ಪಂಚಾಯತ್ ಸಿಇಒ ಅವರನ್ನ ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ಕುಮಟಾ ತಾಲೂಕಿನ ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂವತ್ತರಲ್ಲಿ ಅನೇಕ ಕುಟುಂಬಗಳು ಕಳೆದ ಮೂವತ್ತು ವರ್ಷಗಳಿಂದ ವಾಸಿಸುತ್ತಿವೆ. ಈವರೆಗೂ ಸರ್ಕಾರದಿಂದ ಯಾವುದೇ ಸವಲತ್ತು ಪಡೆದಿರುವುದಿಲ್ಲ. ಹಾಗೆಯೇ ಸ್ಥಳೀಯ ಗ್ರಾಮ ಪಂಚಾಯತ್ ವತಿಯಿಂದ ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸಲಾಗಿಲ್ಲ. ಸರ್ಕಾರವು ಕಾಲಕಾಲಕ್ಕೆ ಹೊಸ ಯೋಜನೆ, ಹೊಸ ರೂಪುರೇಷೆಗಳು ಮಾಡುತ್ತಾ ಬಂದರೂ ಆ ಭಾಗದಲ್ಲಿ ಎಷ್ಟೋ ಕುಟುಂಬಗಳು ಇನ್ನೂ ತಾಡಪತ್ರೆ ಮನೆ ಹಾಗೂ ಗುಡಿಸಲಿನಲ್ಲೇ ವಾಸಿಸುವಂತಾಗಿದೆ. ಅಶೋಕೆ ಎಂಬ ಊರಿನಲ್ಲಿ ಪರಿಶಿಷ್ಟ ಜಾತಿಯ ಸುಮಾರು ನೂರ ಇಪ್ಪತ್ತು ಕುಟುಂಬಗಳು ಅನಾದಿ ಕಾಲದಿಂದಲೂ ವಾಸಿಸುತ್ತಿದ್ದು, ಇವರು ಕೂಡ ತೀರಾ ಬಡ ಹಾಗೂ ಅವಿದ್ಯಾವಂತರಾಗಿದ್ದಾರೆ. ಇವರು ಕೂಲಿ ಕೆಲಸಗಳು ಮಾಡುವವರಾಗಿದ್ದು, ಜೀವನ ಸಾಗಿಸಲು ದಿನಾಲೂ ಇವರು ಕೇರಿಯಿಂದ ಒಂದು ಕಿಲೋಮೀಟರ್ ದೂರದ ತದಡಿ ಬಂದರಿಗೆ ಹೋಗಿ ಹಗಲು ರಾತ್ರಿ ದುಡಿದು ಬರುತ್ತಾರೆ. ಇವರ ಮಕ್ಕಳು ಶಾಲೆಗೆ ಬೇಲೆಕಾನದಿಂದ ತದಡಿಗೆ ಹೋಗಿ ಬರುತ್ತಾರೆ. ತದಡಿಯಿಂದ ಬೇಲೆಕಾನದವರೆಗೂ ರಸ್ತೆ ಇದ್ದು, ಬೇಲೆಕಾನದಿಂದ ಇವರ ಕೇರಿಗೆ ಹೋಗಲು ಅನಾದಿ ಕಾಲದಿಂದಲೂ ಸಣ್ಣ ಕಾಲುದಾರಿ ಮಾತ್ರ ಇರುತ್ತದೆ. ಅದು ಸಹ ಖಾಸಗಿ ಜಾಗವಾಗಿದ್ದು ಬಹಳ ಕಿರಿದಾಗಿರುತ್ತದೆ. ಇಲ್ಲಿನ ಸ್ಥಳೀಯರಿಗೆ ಯಾವುದೇ ಅನಾರೋಗ್ಯ ಸಮಸ್ಯೆ ಉಂಟಾದರೂ ಅವರನ್ನ ಹೆಗಲ ಮೇಲೆ ಹೊತ್ತು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದ ದುಸ್ಥಿತಿ ಇದೆ. ಇದರ ಪರಿಣಾಮವಾಗಿ ಈ ಹಿಂದೆ ಕೆಲ ಜನರು ಪ್ರಾಣಗಳನ್ನು ಕೂಡ ಕಳೆದುಕೊಂಡಿರುವ ಉದಾಹರಣೆಗಳಿವೆ. ಹಾಗಾಗಿ ಇಲ್ಲಿನ ಜನರಿಗೆ ಕನಿಷ್ಠ ಆಂಬ್ಯುಲೆನ್ಸ್ ವಾಹನ ಬಂದು ಹೋಗಲು ಸೂಕ್ತ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಮನವಿ ಸಲ್ಲಿಕೆಯಲ್ಲಿ ಕಾರ್ಯಾಧ್ಯಕ್ಷರಾದ ಗಿರೀಶ್ ಎನ್ಎಸ್, ಮಹಿಳಾ ರಾಜ್ಯಾಧ್ಯಕ್ಷೆ ಸುಮನಾ ಜಿ ಹರಿಜನ್, ಜಿಲ್ಲಾ ಕಾರ್ಯದರ್ಶಿ ನಾಗು ಎಚ್ ಕೆ, ಕಾರವಾರ ತಾಲೂಕಾಧ್ಯಕ್ಷ ಅಕ್ಷಯ್ ಕೊನ್ನೂರ್, ವೀಣಾ ನಾಯ್ಕ್, ಕಾರವಾರ ಗ್ರಾಮೀಣ ಅಧ್ಯಕ್ಷ ಅಕ್ಬರ್ ಇನಾಮದಾರ್, ನಾಗರಾಜ್ ಗೌಡ, ಕಮಲಾ ಹರಿಜನ್, ರೂಪೇಶ್ ಗುನ್ಕಿ, ರಮಾಕಾಂತ್ ಗುನ್ಕಿ ಇತರರು ಉಪಸ್ಥಿತರಿದ್ದರು. Canara plus news, Karwar.